ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಮಾನ್ಯವಾಗಿ ನಾವೆಷ್ಟೋ ಬಾರಿ ಮೊಬೈಲ್ಗಳಲ್ಲಿ, ಯೂಟ್ಯೂಬ್ಸಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ವೀಕ್ಷಿಸ್ತಾ ಇರ್ತೀವಿ. ಒಬ್ಬ ಮನುಷ್ಯ ಆಹಾರ ಹೇಗೆ ತೊಗೊಳ್ಬೇಕು, ಎಷ್ಟು ತೊಗೊಳ್ಬೇಕು, ನೀರೆಷ್ಟು ಕುಡಿಬೇಕು, ಎಷ್ಟು ಗಂಟೆ ನಿದ್ರೆ ಮಾಡಬೇಕು ಅನ್ನೋದನ್ನು ಕೇಳ್ತಾನೆ ಇರ್ತೀವಿ. ಒಬ್ಬೊಬ್ಬರು ಒಂದೊಂದನ್ನು ಹೇಳ್ತಾ ಇರ್ತಾರೆ. ಯಾವುದನ್ನು ಪಾಲಿಸಬೇಕು, ಎಷ್ಟು ಸರಿ, ಎಷ್ಟು ನಿಜ, ಯಾವುದನ್ನು ನಾವು ಪಾಲಿಸೋದ್ರಿಂದ ನಮ್ಗೆ ಉಪಯೋಗ ಆಗುತ್ತೆ, ಇದೊಂದಷ್ಟು ಗೊಂದಲಗಳು ಎಲ್ಲರಲ್ಲೂ ಇರುತ್ತೆ. ಹಾಗೆ ಅದೇ ರೀತಿ ಯಾವ ಆಹಾರವನ್ನು ಎಷ್ಟು ಸಮಯಗಳ ಕಾಲ ನಮ್ಮ ದೇಹದಲ್ಲಿ ನಾವು ಪೂರೈಕೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಮುಖ್ಯವಾಗಿ ಮನುಷ್ಯನಿಗೆ ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ನಮ್ಮ ಆರೋಗ್ಯವನ್ನು ನಾವು ಸುರಕ್ಷಿತವಾಗಿ ಯಾವುದೇ ವೈದ್ಯರನ್ನು ಭೇಟಿ ಮಾಡದೆ, ಯಾವುದೇ ಔಷಧಿ ಮಾತ್ರೆಗಳನ್ನು ತಿನ್ನದೆ, ಯಾವುದೇ ಅನಾರೋಗ್ಯಕ್ಕೂ ಬಲಿಯಾಗದೆ ದೇಹವನ್ನು ಸೂಕ್ತವಾಗಿ ಕಾಪಾಡಬೇಕು ಅಂತ ಹೇಳಿದ್ರೆ ಮೂಲ ಆಹಾರ, ನೀರು, ನಿದ್ರೆ. ಈ ಮೂರನ್ನು ಯಾರು ಸರಿಯಾದ ರೀತಿ ಪಾಲಿಸ್ತಾ ಹೋಗ್ತಾರೋ ಅವ್ರಿಗೆ ಯಾವುದೇ ಕಾಯಿಲೆಗಳು ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಕಾಯಿಲೆಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಕಲ್ತ್ಕೊಂಡ್ರಂತೂ ನಿಮ್ಮ ಸಮಸ್ಯೆಗಳಿಗೆ ಔಷಧಿಗಳ ಅವಶ್ಯಕತೆ ಇಲ್ಲ. ಇನ್ನು ಮನುಷ್ಯ ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋ ತನಕ ದೇಹವನ್ನು ಹೇಗೆ ಕಾಪಾಡಬೇಕು, ಇದು ಮುಖ್ಯವಾದ ಅಂಶ. ನೀವು ಹಗಲಲ್ಲಿ ದೇಹಕ್ಕೆ ಎಷ್ಟು ಸೌಕರ್ಯಗಳನ್ನು ಕೊಟ್ಟು ಎಷ್ಟು ಅದನ್ನು ಆರೈಕೆ ಮಾಡ್ತೀರೋ ಅಷ್ಟು ರಾತ್ರಿ ನಿದ್ರೆ ಬರಲಿಕ್ಕೆ ಸಹಾಯವಾಗತ್ತೆ. ರಾತ್ರಿ ನಿದ್ರೆಯಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ಕೂಡ ತಿಳಿತಾ ಹೋಗೋಣ. ಇನ್ನು ಪ್ರತಿಯೊಬ್ಬ ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಬ್ಬೊಬ್ಬರದು ಒಂದೊಂದು ಅಭ್ಯಾಸಗಳಿರುತ್ತೆ. ಅವರವರ ಕೆಲಸ ಕಾರ್ಯಗಳಲ್ಲಿ ತೊಡಗುವಂಥದ್ದು, ಒಂದಷ್ಟು ಕಾಫಿ ಟೀ ಕುಡಿಯುವಂಥದ್ದು, ಮತ್ತೊಬ್ಬರು ಬೆಳಗ್ಗಿನ ಟಿಫನ್ ಟೈಮ್ ಬರೋ ತನಕ ಖಾಲಿ ಹೊಟ್ಟೆ ಇಡುವಂಥದ್ದು, ಇನ್ನು ಕೆಲವರು ಬೆಳಗ್ಗೆ ಟಿಫನ್ ಇಲ್ಲದೆ ಆಹಾರವೇ ಇಲ್ಲದೆ ಕೆಲಸ ಮಾಡುವಂಥದ್ದು. ಹೀಗೆ ಒಬ್ಬೊಬ್ಬರದು ಒಂದೊಂದು ರೀತಿಯ ಅಭ್ಯಾಸ ಅವರವರ ವೃತ್ತಿ ಜೀವನಕ್ಕೆ ತಕ್ಕಂಗೆ ದೇಹವನ್ನು ತನಗೇ ಗೊತ್ತಿಲ್ಲದೆ ಹಿಂಸಿಸ್ತಾ ಹೋಗ್ತಾರೆ. ಹಾಗಾದರೆ ಬೆಳಗ್ಗೆ ಎದ್ದ ಕೂಡಲೇ ನಾವು ಏನು ಮಾಡಬೇಕು? ಮುಖ್ಯವಾಗಿ ದೇಹ ಶುದ್ಧಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ದೇಹ ಶುದ್ಧೀಕರಣಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಒಂದು ಲೋಟ ಬಿಸಿ ನೀರು, ಅಂದರೆ ನಾರ್ಮಲ್ ಬಿಸಿ ನೀರು, ತುಂಬ ಸುಡೋ ನೀರಲ್ಲ ಅಥವಾ ತಣ್ಣೀರಲ್ಲ, ನಾರ್ಮಲ್ ಬಿಸಿಯಾಗಿರ್ತಕ್ಕಂಥ ಒಂದು ಲೋಟ ದೊಡ್ಡ ಗ್ಲಾಸಷ್ಟು ನೀರನ್ನು ನೀವು ಬೆಳಗ್ಗೆ ಎದ್ದ ಕೂಡಲೇ ಸೇವನೆ ಮಾಡೋದ್ರಿಂದ ದೇಹ ಶುದ್ಧೀಕರಣವಾಗತ್ತೆ. ಸೊ ಮಲವಿಸರ್ಜನೆ ಸರಳವಾಗಿರುತ್ತೆ. ಈ ಮಲವಿಸರ್ಜನೆಯ ಬಳಿಕ ನೀವು ಏನು ಮಾಡಬೇಕಂತ ಹೇಳಿದ್ರೆ ಒಂದು ಲಘು ಆಹಾರವನ್ನು ದೇಹಕ್ಕೆ ಕೊಡಬೇಕು. ಯಾಕಂದರೆ ರಾತ್ರಿ ಪೂರ ಹೊಟ್ಟೆ ಖಾಲಿ ಇರುತ್ತೆ, ನಾವು ಮಲಗೋ ಮುಂಚೆ ಊಟ ಮಾಡಿರ್ತೀವಿ, ಬೆಳಗ್ಗೆ ಎದ್ದಾಗ ಸಂಪೂರ್ಣ ಹೊಟ್ಟೆ ಖಾಲಿ ಇರೋದ್ರಿಂದ ನಾವು ಯಾವಾಗೆಲ್ಲ ಸಮಯದಲ್ಲಿ ನಾವು ಹೊಟ್ಟೆಯನ್ನು ಖಾಲಿ ಬಿಡ್ತಿರ್ತೀವೋ ಅಲ್ಲಿ ಆ್ಯಸಿಡ್ ರಿಫ್ಲೆಕ್ಷನ್ ಇರುತ್ತೆ, ಪಿತ್ತ ಉಲ್ಬಣ ಆಗಿ ನಮ್ಮ ದೇಹವನ್ನು ಸುಡ್ತಾ ಹೋಗುತ್ತೆ. ಹಾಗಾಗಿ ಬೆಳಗಿನ ಜಾವದಲ್ಲಿ ನಾವು ಎದ್ದಾಗ ಹೊಟ್ಟೆ ಖಾಲಿ ಇರುತ್ತೆ, ಆ್ಯಸಿಡ್ ಬರಬಾರ್ದು ಅಂದರೆ ಅಲ್ಲಿ ಒಂದು ಲಘು ಆಹಾರವನ್ನು ಕೊಡಬೇಕು. ಅದು ಒಂದು ಗಂಜಿ. ಗಂಜಿಯಲ್ಲಿ ಸಿರಿಧಾನ್ಯಗಳ ಗಂಜಿ ತುಂಬ ಸೂಕ್ತವಾದ ಗಂಜಿ ಆಗುತ್ತೆ, ಇದನ್ನು ತೆಗೆದುಕೊಳ್ಬೋದು. ಅಥವಾ ಹಣ್ಣುಗಳಲ್ಲಿ ಪಪ್ಪಾಯ ಹಣ್ಣು, ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್, ಈ ರೀತಿಯ ಹಣ್ಣುಗಳನ್ನು ಕೂಡ ತಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ಬೋದು. ಇದಾದ ನಂತರ ಒಂದು ಲೋಟ ಹಾಲನ್ನು ಕೂಡ ಕುಡಿಬೋದು. ಈ ರೀತಿ ಬೆಳಗಿನ ನಿಮ್ಮ ದೇಹಕ್ಕೆ ಒಂದು ಶಕ್ತಿಯನ್ನು ಲಘು ಆಹಾರದ ಮುಖಾಂತರ ಸೂಕ್ತವಾದ ಆಹಾರ ಪದ್ಧತಿಯಿಂದ ಕೊಡೋದು ತುಂಬ ಉತ್ತಮ. ಇದಾದ ನಂತರ ಒಂದು ಲಘು ಆಹಾರ ನಿಮಗೆ 2 ಗಂಟೆಗಳ ಕಾಲ ನಿಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಅದಕ್ಕಿಂತ ಹೆಚ್ಚು ಶಕ್ತಿ ನಿಮ್ಮ ಆಹಾರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಬೆಳಗಿನ ಪ್ರಸಾದ ಉಪಹಾರ ಏನು ಹೇಳ್ತೀವಿ, ಇದನ್ನು 8:30ರಿಂದ 9:30 ಒಳಗಾಗಿ ಪ್ರತಿಯೊಬ್ಬರು ಆಹಾರವನ್ನು ಸ್ವೀಕಾರ ಮಾಡಿರಬೇಕು. ಬೆಳಗಿನ ಆಹಾರ ಮೃದುವಾಗಿರಬೇಕು, ಗಟ್ಟಿ ಆಹಾರಗಳನ್ನು ಸೇವಿಸಬಾರ್ದು. ಇನ್ನು ಮಧ್ಯಾಹ್ನ 1ರಿಂದ 2 ಗಂಟೆ ಪ್ರತಿ ಒಂದು ಆಹಾರಕ್ಕೂ 4 ಗಂಟೆಗಳ ಕಾಲಾವಕಾಶ ಇರುತ್ತೆ. ಬೆಳಗಿನ ಆಹಾರ ಸೇವನೆ ಮಾಡಿದ ನಂತರ 4 ಗಂಟೆಗಳ ಬಳಿಕ ಮಧ್ಯಾಹ್ನ 1ರಿಂದ 2 ಗಂಟೆಗೆ ಮಧ್ಯಾಹ್ನದ ಊಟಕ್ಕೆ ತಾವು ರೆಡಿ ಆಗಲೇಬೇಕು. ನೀವೆಷ್ಟು ಕಾಯಿಸ್ತೀರೋ ಅಷ್ಟು ಆ್ಯಸಿಡ್ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ಇನ್ನು 2 ಗಂಟೆಗೆ ಊಟ ಮುಗಿಸಿದ್ರೆ ಸಂಜೆ 5ರಿಂದ 6 ಗಂಟೆಗೆ ಒಂದು ಲಘು ಆಹಾರವನ್ನು ನೀವು ಸ್ವೀಕಾರ ಮಾಡಬೇಕು. ಯಾಕಂದರೆ ಮಧ್ಯಾಹ್ನ ಊಟದಿಂದ ರಾತ್ರಿ ಊಟದ ತನಕ ದೊಡ್ಡ ಗ್ಯಾಪ್ ಆಗುತ್ತೆ. ಅಂದರೆ 8 ಗಂಟೆ ಅಥವಾ 6 ಗಂಟೆಗಳ ಕಾಲ ಗ್ಯಾಪ್ ಆಗೋದ್ರಿಂದ 4 ಗಂಟೆಗಳ ಬಳಿಕ ನಿಮ್ಮ ದೇಹದಲ್ಲಿ ಆ್ಯಸಿಡ್ ಉತ್ಪತ್ತಿ ಆಗುತ್ತೆ. ಇದರಿಂದ ದೇಹ ನಿಶಕ್ತಿಗೆ ಹೋಗುತ್ತೆ. ಅದರಿಂದಾಗಿ ಸಂಜೆ 5ರಿಂದ 6 ಗಂಟೆಯಲ್ಲಿ ಒಂದು ಲಘು ಆಹಾರ. ಅಲ್ಲಿ ತುಂಬ ಹಸಿವಿದ್ದವರು ಗಂಜಿ ಸೇವಿಸ್ಬೋದು, ಹಣ್ಣು ಹಾಲುಗಳನ್ನು ಸೇವಿಸ್ಬೋದು, ಅಥವಾ ತರಕಾರಿಗಳನ್ನು ಸೇವಿಸ್ಬೋದು, ಹಣ್ಣಿನ ರಸಗಳನ್ನು ಸೇವಿಸ್ಬೋದು, ತರಕಾರಿಯಿಂದ ಸೂಪ್ ಮಾಡಿ ಸೇವನೆ ಮಾಡ್ಬೋದು. ಈ ರೀತಿ ಲಘು ಆಹಾರವನ್ನು ಸಂಜೆ 5ರಿಂದ 6 ಗಂಟೆಗೆ ಮರೆಯದೇ ಸೇವಿಸಬೇಕಾಗಿರೋದು ನಿಮ್ಮ ಕರ್ತವ್ಯ. ಇದು ಕೇವಲ ಇನ್ನು 2 ಗಂಟೆಗಳ ಮಾತ್ರ ಕೆಲಸ ಮಾಡುತ್ತೆ. ಯಾಕಂದರೆ ಇದನ್ನು ಲಘು ಆಹಾರ ಅಂತ ಹೇಳ್ತೀವಿ. ರಾತ್ರಿ 8 ಗಂಟೆಗೆ ಪ್ರತಿಯೊಬ್ಬರಿಗೂ ಹಸಿವಾಗ್ತದೆ. 8ರಿಂದ 9 ಗಂಟೆ ಒಳಗಾಗಿ ನಿಮ್ಮ ಆಹಾರದ ಕೆಲಸ ಮುಗಿಸಿರ್ಬೇಕು. 9ರಿಂದ 10 ಗಂಟೆ ಒಳಗಾಗಿ ನಿಮಗೊಂದು ನಿದ್ರೆ ಬರುತ್ತೆ. ಆಹಾರಕ್ಕೂ ನಿದ್ರೆಗೂ ಕನಿಷ್ಠ 2 ಗಂಟೆಗಳ ಕಾಲ ಆದರೂ ಗ್ಯಾಪ್ ಇರಬೇಕಾಗತ್ತೆ. ಹಾಗಾಗಿ 8 ಗಂಟೆಗೆ ಆಹಾರ ಮುಗಿಸಿದ್ರೆ ರಾತ್ರಿ 10 ಗಂಟೆ ಮುಂಚೆ ಒಂದು ನಿದ್ರೆ ಬರುತ್ತೆ. ಈ ನಿದ್ರೆಗೆ ನೀವು ಬೆಲೆ ಕೊಟ್ಟು ಮಲಗಿದ್ರೆ ಖಂಡಿತವಾಗ್ಲೂ ರಾತ್ರಿ ಇಡೀ ಸಂಪೂರ್ಣ ನಿಮಗೆ ನಿದ್ರೆ ಸಿಗುತ್ತೆ. 8 ಗಂಟೆಗಳ ನಿದ್ರೆ ನಿಮ್ಮ BP, sugar, thyroid, gastric ಪೇಯ್ನ್ಗಳು, ನಿಮ್ಮ ಮೈಕೈ ನೋವುಗಳು, ಹಾರ್ಟ್ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆಗಳು, ಯಾವುದೇ ರೀತಿಯ ನಿಮ್ಮ ದೇಹದ ಹಿಂಸೆಗಳನ್ನು ಸರಿಪಡಿಸುವಂಥ ವೈದ್ಯ ರಾತ್ರಿ 8 ಗಂಟೆ ನಿದ್ರೆ. ಸೊ ಈ ಒಂದು ನಿದ್ರೆಯನ್ನು ಮೋಸ ಮಾಡದೆ ದೇಹಕ್ಕೆ ಕೊಡಬೇಕಾಗಿರೋದು ನಿಮ್ಮೆಲ್ಲರ ಕರ್ತವ್ಯ. ಒಂದು ವೇಳೆ ಮಧ್ಯರಾತ್ರಿ ಎಚ್ಚರ ಆಗುತ್ತೆ, ಆನಂತರ ನಿದ್ರೆ ಬರ್ತಿಲ್ಲ ಅಂತ ಹೇಳಿದ್ರೆ ರಾತ್ರಿಯೇ ಒಂದು ಗಂಜಿಯನ್ನು ಕಾಯಿಸಿಟ್ಕೊಳ್ಳಿ. ಮತ್ತೆ ಎಚ್ಚರ ಆದ ಕೂಡಲೇ ತಕ್ಷಣ ಆ ಗಂಜಿಯನ್ನು ಕುಡಿದು ನೀವು ಮಲಗೋದ್ರಿಂದ ನಿದ್ರೆ ಕಂಟಿನ್ಯೂ ಆಗುತ್ತೆ. ಜೊತೆಗೆ ನಿಮ್ಮ ದೇಹದಲ್ಲಿ ಆ್ಯಸಿಡ್ ಉತ್ಪತ್ತಿ ಆಗೋದನ್ನು ಕೂಡ ನೀವು ನಿಲ್ಲಿಸ್ತೀರಾ. ಇದರಿಂದ ದೇಹಕ್ಕೆ ಶಕ್ತಿ ಬರುತ್ತೆ, ನಿದ್ರೆ ಬರುತ್ತೆ, ನಿಮ್ಮ ದೇಹದಲ್ಲಿ ಯಾವುದೇ ಆಲಸ್ಯ ಆಯಾಸಗಳು ಇರೋದಿಲ್ಲ. ಇದಿಷ್ಟು ನಿಮ್ಮ ಆಹಾರದ ಸಮಯಗಳಾಗಿರುತ್ತೆ. ಪ್ರತಿ 4 ಗಂಟೆಗೆ ಒಮ್ಮೆ ಆಹಾರ. ಸೊ ಆಹಾರಗಳು ಜೀರ್ಣ ಆಗ್ಬೇಕಂತ ಹೇಳಿದ್ರೆ ಆಹಾರದಲ್ಲಿ ಸಾಕಷ್ಟು ಸೊಪ್ಪು ತರಕಾರಿಗಳ ಬಳಕೆ ಆಗಬೇಕು. ನಿಮ್ಮ ಆಹಾರದ 70% ತರಕಾರಿ, ಹಸಿ ತರಕಾರಿ, ಮೊಳಕೆ ಕಾಳು ಮತ್ತು ಹಣ್ಣು, ಹಾಲು, ತುಪ್ಪ, ಮಜ್ಜಿಗೆ ಇವುಗಳಿಂದ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಉಳಿದ 30% ಧಾನ್ಯಗಳನ್ನು ಕೊಡಬೇಕಾಗತ್ತೆ. ಪ್ರತಿ ಊಟದಲ್ಲೂ ಒಂದು ಬಟ್ಟಲಷ್ಟು ತರಕಾರಿ ಬೇಯಿಸಿರುವಂಥದ್ದು ಅಥವಾ ಸೊಪ್ಪನ್ನು ಬೇಯಿಸಿರ್ತಕ್ಕಂಥ ಪಲ್ಯ, ಒಂದು ಬಟ್ಟಲಷ್ಟು ಹಸಿ ತರಕಾರಿ, ಮತ್ತೊಂದು ಬಟ್ಟಲಷ್ಟು ಮೊಳಕೆ ಕಾಳು, ಮತ್ತೊಂದು ಬಟ್ಟಲಷ್ಟು ಹಣ್ಣು. ಈ ರೀತಿ ನಿಮ್ಮ ಆಹಾರದಲ್ಲಿ ಮುಕ್ಕಾಲು ಭಾಗ ಶಕ್ತಿಯನ್ನು ಕೊಡಿ. ಜೀರ್ಣ ಆಗತ್ತೆ, ದೇಹ ಶುದ್ಧಿ ಆಗತ್ತೆ, ಮತ್ತೆ 4 ಗಂಟೆಗೊಮ್ಮೆ ನಿಮಗೆ ಹಸಿವಾಗತ್ತೆ, ನಿಮ್ಮ ದೇಹದಲ್ಲಿ ಯಾವುದೇ ಕೊರತೆಗಳು ಕೂಡ ಇರೋದಿಲ್ಲ. ಇದ್ರ ಜೊತೆಗೆ 30% ಧಾನ್ಯವನ್ನು ನೀವು ಕೊಡಬೇಕಾಗತ್ತೆ. ಈ ರೀತಿ ಸೇವಿಸಿದಂಥ ಆಹಾರದ ಮಧ್ಯೆ ನೀರನ್ನು ಸೇವನೆ ಮಾಡಬಾರ್ದು. ಆಹಾರಕ್ಕೂ ನೀರಿಗೂ ಅರ್ಧ ಗಂಟೆಗಳ ಕಾಲಾವಕಾಶವನ್ನು ನೀವು ಕೊಡಬೇಕಾಗತ್ತೆ. ನಿಮ್ಮ ಆಹಾರ ಸೇವನೆ ಮಾಡಿದ ಅರ್ಧ ಗಂಟೆಗಳ ನಂತರ ನೀರಿನ ಅಂಶವನ್ನು ದೇಹಕ್ಕೆ ಕೊಡ್ತಾ ಹೋದರೆ ಪ್ರತಿ ಗಂಟೆಗೊಮ್ಮೆ ನೀರನ್ನು ಅಭ್ಯಾಸ ಮಾಡಬೇಕು. ಗಂಟೆಗೆ 250 ml ಅಷ್ಟು ನೀರಿನ ಅಂಶ ದೇಹಕ್ಕೆ ಕೊಡಬೇಕಾಗತ್ತೆ. ನಿಮ್ಮ ಬೆಳಗಿನ ಆಹಾರದ ನಂತರ ಮಧ್ಯಾಹ್ನದ ಆಹಾರದ ಒಳಗೆ ನೀವು 1 ಲೀಟರಷ್ಟು ನೀರಿನ ಅಂಶವನ್ನು ಸೇವನೆ ಮಾಡೋದು ಸೂಕ್ತ. ಮಧ್ಯಾಹ್ನದ ಆಹಾರದ ನಂತರ ಸಾಯಂಕಾಲ 6 ಗಂಟೆ ಒಳಗಾಗಿ 1 ಲೀಟರಷ್ಟು ನೀರಿನ ಅಂಶ ದೇಹಕ್ಕೆ ಹೋಗಿರಬೇಕು. ಸಂಜೆಯಿಂದ ರಾತ್ರಿ 9 ಗಂಟೆಯಷ್ಟರಲ್ಲಿ ಕನಿಷ್ಠ 1 ಲೀಟರ್, ಬೆಳಗ್ಗೆ ಎದ್ದಾಗಲಿಂದ ಬೆಳಗಿನ ಆಹಾರದ ಸಮಯದಷ್ಟರಲ್ಲಿ 1 ಲೀಟರ್, ಹೀಗೆ 4 ಲೀಟರಷ್ಟು ನೀರಿನ ಅಂಶವನ್ನು ಪ್ರತಿ ಗಂಟೆಗೆ 250 ml ಅಷ್ಟು ನೀವು ಸೇವಿಸ್ತಾ ಹೋದರೆ ಆಹಾರಗಳು ಜೀರ್ಣ ಆಗತ್ತೆ, ಆಹಾರದ ಸತ್ವಗಳು ದೇಹ ಸೇರುತ್ತೆ, ಆಹಾರದ ಕಲ್ಮಶಗಳು ಮಲಮೂತ್ರಗಳಿಂದ ಹೊರಗೆ ಬರುತ್ತೆ. ನಿಮ್ಮ ದೇಹ ಶುದ್ಧಿ ಮತ್ತು ಶಕ್ತಿಯಾಗಿದ್ದರೆ ಯಾವುದೇ ಕಾಯಿಲೆಗಳ ಭಯ ನಿಮ್ಮನ್ನು ಕಾಡೋದಿಲ್ಲ. ಈ ರೀತಿ ನಿಮ್ಮ ಜೀವನ ಶೈಲಿಯನ್ನು ಇಟ್ಕೊಳ್ತಾ, ದೇಹ ಶುದ್ಧತೆಯನ್ನು ಮಾಡ್ತಾ, ಲಘು ವ್ಯಾಯಾಮಗಳನ್ನು ಮತ್ತು ವಾಕ್ಗಳನ್ನು ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಯಾವುದೇ ಅನಾರೋಗ್ಯಕರ ಕಾಡೋದಿಲ್ಲ. ಸಮಸ್ಯೆಗಳಿದ್ದರೂ ಕೂಡ ಹೆಚ್ಚು ದಿನ ಉಳಿಯೋದಿಲ್ಲ, ಬಹುಬೇಗ ನಿಮ್ಮ ದೇಹದಿಂದ ಹೊರಗೋಗುತ್ತೆ. ಇಂಥ ಒಂದು ಸೂಕ್ತ ಪರಿಹಾರ ನಿಮ್ಮಲ್ಲೇ ಇದೆ, ನಿಮ್ಮ ಮನೆಯಲ್ಲೇ ಇದೆ. ಅದನ್ನು ಮಾಡೋ ಪ್ರಯತ್ನ ನಿಮ್ಮದಾಗಬೇಕಷ್ಟೇ. ಇನ್ನು ಇದೇ ರೀತಿ ಹೆಚ್ಚಿನ ಮಾಹಿತಿಗಳು ಮತ್ತು ಹೆಚ್ಚಿನ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂತ ಹೇಳಿದ್ರೆ ತಾವು ಕೂಡ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ಮಾಡ್ಬೋದು. ಸೂಕ್ತ ಪರಿಹಾರ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಪಡೆದುಕೊಳ್ಬೋದು. ಔಷಧಿಗಳ ಅವಶ್ಯಕತೆ ಇದ್ದರೆ ಔಷಧಿಗಳನ್ನು ಕೂಡ ನೀವು ಚಿಕಿತ್ಸಾ ರೂಪದಲ್ಲಿ ಪಡೆಯಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಮಾಹಿತಿಗಳನ್ನು ತಾವು ತಿಳ್ಕೊಳ್ಬೋದು. ನಮಸ್ಕಾರ.